ಯಾಕೆ ರೆಕಾರ್ಡ್ ಮಾಡ್ತಿದ್ದೀರಾ?
ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ಸೌಮ್ಯ. ನಾನಿವತ್ತು ನಮ್ಮೂರಿಗೆ ಜಾತ್ರೆಗೆ ಅಂತ ಹೋಗಿದ್ವಿ, ಅದನ್ನು ವ್ಲಾಗ್ ಮಾಡ್ತಾಯಿದ್ದೀನಿ. ಇವಾಗ ರಜಾ, ಬೇಸಿಗೆ ರಜಾ ಅಂತ ಅಂದಮೇಲೆ ರ ಎಲ್ಲ ಊರ ಕಡೆಯೂ ಜಾತ್ರೆಗಳು ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಸೊ ಹಾಗೆ ಕೂಡ ನಮ್ಮೂರಲ್ಲೂ ಕೂಡ ಜಾತ್ರೆ ಇತ್ತು, ಹೋಗಿದ್ವಿ.
ದೇವ್ರಿಗೆ.
ನಮ್ಮೂರಲ್ಲಿ ಜಾತ್ರೆ ಹೇಗೆ ಮಾಡ್ತಾರಪ್ಪ ಅಂತಂದರೆ, ನಾವು ಬೆಳಗ್ಗೆನೇ ಬೆಳಗಿನ ಜಾವ ನಾಲ್ಕು ಗಂಟೆ ಐದು ಗಂಟೆಗೇ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಅಲ್ಲಿ ಕೋಳಿ ಒಪ್ಪಿಸ್ಕೊಂಡು ಬಂದು ಮನೇಲಿ ಅಡುಗೆ ಮಾಡಿ ಊಟ ಮಾಡೋದು. ಇದು ನಮ್ಮೂರ ಜಾತ್ರೆ ಪದ್ಧತಿ ಇದು. ಸೊ ನಾವು ದೇವಸ್ಥಾನಕ್ಕೆ ಹೋಗಿ ಬಂದಾಯಿತು. ಬಂದಾದಮೇಲೆ ಚಿಕನ್ ಮಾಡೋಣ ಅಂತವ ಇಲ್ಲಿ ಮಾಡ್ತಾಯಿದ್ವಿ. ಅಂದರೆ ನಾವು ಕೊಟ್ಟಿಗೆಯಲ್ಲಿ ಹಾಕಿ ಬಿರಿಯಾನಿಯನ್ನು ಒಲೇಲಿ ಮಾಡಬೇಕು ಅಂತ ಮಾಡ್ತಾಯಿದ್ದಿದ್ದು. ಒಳಗಡೆ ಅಡುಗೆ ಅದು ಸಾಂಬಾರೆಲ್ಲ ಒಳಗಡೆ ಮಾಡ್ತಾಯಿದ್ರು. ಇಲ್ಲಿ ನಾನು ಮತ್ತು ನನ್ನ ಅಳಿಯ ಇಬ್ಬರು ಸೇರಿಕೊಂಡು ಒಲೆಯಲ್ಲಿ ಬಿರಿಯಾನಿ ಮಾಡೋಣ ಅಂತವ ಸೌದೆ ಒಲೆಯಲ್ಲಿ ಮಾಡ್ತಾಯಿದ್ದೀವಿ ನೋಡಿ. ಅವನಿವಾಗ ಒಲೆ ಹಚ್ದ. ಅದಾದಮೇಲೆ ಬಿರಿಯಾನಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಬಿರಿಯಾನಿ
ಬಾ ಇಲ್ಲಿ ನೋಡು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್.
ಚಿಕನ್.
ಚಿಕನ್ ಚಿಕನ್ ಸಾಕಲ್ವಾ?
ಕಲ್ಲುಪ್ಪು.
ತೋರ್ಸು ತೋರ್ಸು ತೋರ್ಸು.
ಮಿಕ್ಸ್ ಮಾಡು, ಬಿಸಿ ಇದೆ.
ಬಿರಿಯಾನಿ ಪೌಡ್ರ್ ಬಿರಿಯಾನಿ ಪೌಡ್ರ್ ಹಾಕಿದ್ರೆ ಬಿರಿಯಾನಿ ತಿನ್ನಕ್ಕೆ ರೆಡಿ.
ರೆಡಿ.